Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಜನ್ಮ ಏನಕ್ಕಾಗಿದೆ ಅಂದರೆ what is your life purpose ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಏನಿದೆ ನಿಮ್ಮ ಒಂದು ಜೀವನದ ಉದ್ದೇಶ? ಓಕೆ, ಎಲ್ಲ ಜೀವಿಗಳಿಗೂ, ಪ್ರಾಣಿ ಪಕ್ಷಿ ಮನುಷ್ಯ ಎಲ್ಲ ಜೀವಿಗಳಿಗೂ there is a purpose, ಏನಕ್ಕೆ ಅವರು ಈ ಭೂಮಿ ಮೇಲೆ ಬಂದಿದ್ದಾರೆ ಅನ್ನೋದಕ್ಕೋಸ್ಕರ. ಸೊ ಹಾಗಾಗಿ what is your purpose, ನಿಮ್ಮ ಜೀವನದ ಉದ್ದೇಶ ಏನು, ನಿಮ್ಮ ಜನ್ಮ ಬಂದಿರೋದು ಈ ಭೂಮಿ ಮೇಲೆ, ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಆ್ಯಂಡ್ ಈ ಒಂದು ರೀಡಿಂಗ್ನ ಫೋರ್ಸ್ಫುಲ್ಲಿ ನೋಡೋದಕ್ಕೆ ಟ್ರೈ ಮಾಡಬೇಡಿ. ನಿಮಗೆ ರಿಯಲಿ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ರೆ ಮಾತ್ರ ನೋಡಿ. ಆ್ಯಂಡ್ ಇದು ನನಗೆ ಸೂಟ್ ಆಗ್ತಾ ಇಲ್ಲ, ಇದು ನಂದಲ್ಲ, ಇದು ಹಾಗಲ್ಲ, no, it's just a guidance. Okay, ಯಾರು ಇಲ್ಲಿ ಫೋರ್ಸ್ ಮಾಡ್ತಾ ಇಲ್ಲ you should watch ಅಂತ. If you attracted towards this reading then only you watch ಅಂತ. ಇದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಕೊಡ್ತಾ ಇದ್ದೀನಿ. ಲಾ ಆಫ್ ಅಟ್ರಾಕ್ಷನ್ ಕ್ಲಾಸಸ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಮೆಸೇಜ್ ಮಾಡ್ತಾ ಇದ್ರಿ, ಮೇಡಮ್ ಕ್ಲಾಸ್ ನೀವು ಮಾಡಲ್ವಾ, ನಮ್ಗೆ ಈ ಈ ಒಂದು ಟಾಪಿಕಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಪ್ಲೀಸ್ ಅಂತ. So this twenty twenty year twenty twenty four year is full of surprises, full of challenges, full of new learning ಅಂತಲೇ ನಾನು ಕನ್ಸಿಡರ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ ಮಾಡಬೇಕನ್ನೋದಿದೆ ಅಥವಾ ಈ ಒಂದು ಮೆಥಡ್ನ ಕಲಿತು ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯ ವಿಷಯಗಳನ್ನು ಅಟ್ರಾಕ್ಟ್ ಮಾಡೋದಕ್ಕೆ, ನಿಮ್ಮ ಗ್ರೋತ್ಗಾಗಿ ಹೆಲ್ಪ್ ಮಾಡೋದಕ್ಕೆ ಯಾರೆಲ್ಲ ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೋಬೇಕು ಅಂತಿದ್ದೀರೋ, ದಯವಿಟ್ಟು ಬೇಗ ಹೋಗಿ ವಾಟ್ಸಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಇಲ್ಲೂ ಮೆನ್ಷನ್ ಮಾಡ್ತೀನಿ ವಾಟ್ಸಪ್ ನಂಬರ್, ಅಲ್ಲಿ ಮೆಸೇಜ್ ಕಳಿಸಿ. Law of attraction batch fun first ಬ್ಯಾಚ್ಗೆ ನೀವು ಜಾಯಿನ್ ಆಗಿ. Only ninety nine rupees. Okay, one hour ಇರುತ್ತೆ, ಸಿಕ್ಸ್ಟಿ ಮಿನಿಟ್ಸ್ ಇರುತ್ತೆ. ಸೊ ಜಾಯಿನ್ ಆಗಿ ಅದರ ಕಂಪ್ಲೀಟ್ ಉಪಯೋಗ ನಿಮ್ಮ ಲೈಫಲ್ಲಿ ತಗೊಳ್ಳಿ ಅಂತ ನಾನು ಈ ಒಂದು ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು you can join. So ನಿಮ್ಮ ಈ ಒಂದು ರೀಡಿಂಗ್ಗೆ ಅನುಕೂಲ ಆಗಲಿ ಅಂತ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ಪೈಲ್ ನಂಬರ್ ಒನ್ ಖಂಬಾಬಾ ಜಾಸ್ಪರ್ ಇದು. ಸೊ ಈ ಒಂದು ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ, ಅಥವಾ ಈ ಲೆಟರ್ಸಿಂದ ನಿಮ್ಮ ಹೆಸರು ಸ್ಟಾರ್ಟ್ ಆಗ್ತಾ ಇದ್ರೆ, ಅಥವಾ ನಿಮ್ಮ ಪಾರ್ಟ್ನರ್ ಹೆಸರು, ಅಥವಾ ಈ ಒಂದು ರೀಡಿಂಗ್ನ ನೀವು ಬೇರೆಯವ್ರಿಗೋಸ್ಕರನೂ ನೋಡ್ಬೋದು. ಎಕ್ಸಾಂಪಲ್ ನಿಮ್ಮ ಮಕ್ಕಳು, Example husband wife, example boyfriend girlfriend, maybe ಅವ್ರು ಇದ್ರಲ್ಲಿರ್ತಾರೆ, ನೀವು ಇದ್ರಲ್ಲಿರ್ತೀರ, ಆ ರೀತಿಯಾಗಿ ನೋಡಬಹುದು. ಬ್ರದರ್ ಸಿಸ್ಟರ್ಗೋಸ್ಕರನೂ ನೋಡಬಹುದು. ಆ ಒಂದು ಹೆಸರು ಫಸ್ಟ್ ಲೆಟರ್ ಇದರಲ್ಲಿದ್ರೆ ಇದನ್ನ ಚೂಸ್ ಮಾಡಿ. Number two sodalite. And ಈ ಆಲ್ಫಾಬೆಟ್ಸಲ್ಲಿ ನಿಮ್ಮ ಹೆಸರು ಶುರುವಾಗ್ತಾ ಇದ್ರೆ you can choose pile number two. So ತುಂಬ ಸ್ಟ್ರೆಸ್ ತಗೊಂಡು ಇದು ಅದು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. You can watch both because ಎರಡರಲ್ಲೂ ನಿಮಗೆ ಇಂಪಾರ್ಟೆಂಟ್ ಮಾಹಿತಿ ಸಿಗತ್ತೆ. I hope ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number one, Kambaba jasper ಅನ್ನುವಂಥ ಈ ಬ್ಯೂಟಿಫುಲ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ. ಸೊ ಈ ಲೆಟರ್ಸಲ್ಲಿ ಆಲ್ಫಾಬೆಟ್ಸಿಂದ ಫಸ್ಟ್ ಹೆಸರು ನಿಮ್ಮದು ಶುರುವಾಗ್ತಿದ್ರೆ ಅಥವಾ ನೀವು ಬೇರೆಯವ್ರಿಗೋಸ್ಕರನೇ ಈ ಒಂದು ರೀಡಿಂಗ್ ನೋಡ್ತಿದ್ರು ನೋ ಪ್ರಾಬ್ಲಮ್. ಸೊ ಬೇರೆಯವ್ರಿಗೋಸ್ಕರನಾದರೂ ನೀವು ನೋಡ್ತಾ ಇದ್ರು ತೊಂದರೆ ಇಲ್ಲ. ಸೊ ಈ ಆಲ್ಫಾಬೆಟ್ಸ್ ನಾನು ಇಲ್ಲಿ ಪ್ಲೇಸ್ ಮಾಡಿದ್ದೀನಿ. ನೋಡೋಣ ನಿಮ್ಮ ಲೈಫ್ ಪರ್ಪಸ್, ನಿಮ್ಮ ಜೀವನದ ಉದ್ದೇಶ ಏನಿದೆ ಆ್ಯಂಡ್ ಇಲ್ಲಿ ಏನು ಮಾಹಿತಿ ಸಿಗುತ್ತೋ ಅದನ್ನು ನಾನು ಶೇರ್ ಮಾಡ್ತೀನಿ. ಓಪನ್ ಮೈಂಡೆಡ್ ಆಗಿ ರಿಸೀವ್ ಮಾಡ್ಕೊಳ್ಳಿ. ದಯವಿಟ್ಟು ತಿಳಿಸಿ ಪೈಲ್ ನಂಬರ್ ಒನ್ ಅವರಿಗಾಗಿ. Thank you. Okay, six of swords, two of swords, three of pentacles, page of cups, two of pentacles. Okay, pile number two, snake and mirror guardian. Thank you. Go slow, take time. Thank you. Okay, so ಇಷ್ಟು ಅದೇ ಫ್ಲಿಪ್ ಆಯಿತು. So I will take all. Okay, first card, Hancock. Taking a vacation physically or mentally, definitely. Elephant, very good.
Coins, see, money will be coming to you. See, confirmation. Gong, okay. And exiting event, some excitement ಇರುವಂಥ ಈವೆಂಟ್ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. Very grateful dog, fear awareness, horse, short journey, beautiful. Okay, pile number one first ನನಗಿಲ್ಲಿ ಚಾನಲ್ ಆಗ್ತಾ ಇರುವಂಥದ್ದು, ನೀವು ತುಂಬ ನೇಚರ್ ಲವರ್ ಪ್ಲಸ್ ಪ್ರಾಣಿಗಳಿಗಾಗಿ ಹೆಲ್ಪ್ ಮಾಡುವಂಥವ್ರು. ಆದಷ್ಟು ನೀವು ಪ್ರಾಣಿ ಪ್ರಿಯರು ಅಂತಲೇ ಹೇಳ್ಬಹುದು, because here so much animal spirit present ಇರುವಂಥದ್ದಿದೆ. So ನಿಮ್ಮ ಲೈಫ್ ಪರ್ಪಸ್ ಬಂದು ಈ ಒಂದು ಭೂಮಿ ಮೇಲೆ ಪ್ರಾಣಿಗಳಿಗೆ ಹೆಲ್ಪ್ ಮಾಡುವಂಥದ್ದು. ಆ್ಯಂಡ್ ಮೇ ಬಿ ಕೆಲವೊಬ್ರು ನಾನು ನೋಡಿದ್ದೀನಿ ಅದನ್ನು, ಸೇಮ್ ಮನುಷ್ಯರ ಥರನೇ ಪ್ರಾಣಿ ಹತ್ರನೂ ಮಾತಾಡ್ತಾ ಇರ್ತಾರೆ. ಸೊ ಹಾಗೇನೆ ನೀವು ಅದರ ಭಾಷೆನ ಅರ್ಥ ಮಾಡ್ಕೊಳ್ಳುವಂಥದ್ದು, ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು you like so much. ನಿಮ್ಮ ಲೈಫ್ ಪರ್ಪಸಲ್ಲಿ ತುಂಬ ಇಂಪಾರ್ಟೆಂಟ್ ಏನಿದೆ ಅಂದರೆ, ನೀವು ಬೇರೆಯವರ ಲೈಫ್ನ ಟ್ರಾನ್ಸ್ಫರ್ ಮಾಡೋದ್ರಲ್ಲಿ ತುಂಬ ಮಹತ್ತರವಾದ ಪಾತ್ರನ ವಹಿಸ್ತೀರಾ. ಒಂದು ಪ್ರೀತಿಯ ವಿಷಯದಲ್ಲಿ ಬಿದ್ದಾಗ ಅವರನ್ನ ತುಂಬ ಚೆನ್ನಾಗಿ ಮೋಲ್ಡ್ ಮಾಡ್ಕೊತೀರಾ, ಅವರ ಜೀವನನ ತುಂಬ ಚೆನ್ನಾಗಿ ಬದಲಾವಣೆ ಹೊಂದಿಸ್ತೀರಾ. ಬಟ್ ನಿಮ್ಮನ್ನು ನೀವು ಫಿಕ್ಸ್ ಮಾಡೋದ್ರಲ್ಲಿ ಎಲ್ಲೋ ಸೋತೋಗ್ತೀರಾ. ಆ ಒಂದು ವಿಷಯದಲ್ಲಿ ನೀವು ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಲಾ ಆಫ್ ಅಟ್ರಾಕ್ಷನ್ ಆಗಿರಬಹುದು, ಅಥವಾ ಮಿರರ್ ವರ್ಕ್ ಆಗಿರಬಹುದು, ಮ್ಯಾನಿಫೆಸ್ಟೇಷನ್ ಆಗಿರಬಹುದು, ಇದನ್ನು ತುಂಬ ಚೆನ್ನಾಗಿ ಕಲ್ತಿರೋರು, ಅಪ್ಲೈ ಮಾಡಿರುವಂಥವ್ರು ನೀವು. And you are old souls, because snake spirit ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ ಶಟ್ it down. ಅಂದರೆ ಆ ಕಾಲಕ್ಕೆ ತಕ್ಕಂಗೆ ಮೇ ಬಿ ಅದು ವಾತಾವರಣಕ್ಕೆ ತಕ್ಕಂಗೆ ಅದರದ್ದು ಸ್ಕಿನ್ನ ಅದು ಬಿಡತ್ತೆ. ಹಾಗೇನೆ ನೀವು ಅಷ್ಟೇ ಕೆಟ್ಟ ವಿಚಾರಗಳನ್ನು ನೀವು ಬಿಟ್ಟು ಬೇಗ ಒಳ್ಳೇದ್ರ ಕಡೆಗೆ ಅಟ್ರಾಕ್ಟ್ ಆಗ್ತೀರಾ, ಬೇಗ ನಿಮ್ಮನ್ನ ಬದಲಾಯಿಸ್ಕೋತೀರಾ, ಬೇಗ ನಿಮ್ಮನ್ನ ನೀವು ಟ್ರೈನ್ ಮಾಡ್ತೀರಾ. ಹೊಸ ವಿಷಯಗಳನ್ನ ಕಲಿಯೋದು ನಿಮಗೆ ತುಂಬಾನೇ ಆಸಕ್ತಿ. ಹಾಗೇನೆ ತುಂಬ ಜನಕ್ಕೆ ಹೆಲ್ಪ್ ಮಾಡೋದು, building a groups, may be ಗ್ರೂಪ್ಸಲ್ಲಿ ನಿಮಗೆ ವರ್ಕ್ ಮಾಡೋದು ಇಂಟ್ರೆಸ್ಟ್ ಅಂತ ಅನ್ಸತ್ತೆ. As a leader, as a mentor ನೀವು ತುಂಬ ಜನರ ಜೀವನನ ಬದಲಾಯಿಸಬಹುದು. ಮೇ ಬಿ ಎನ್ ಜಿ ಒಸಲ್ಲಿ ವರ್ಕ್ ಮಾಡಬಹುದು. ಇನ್ನೂ ಒಂದು ಮೇ ಬಿ ನೀವು ಆರ್ಟಿಸ್ಟ್ ಆಗಿದ್ರು, ಮೇ ಒಂದು ಸಣ್ಣ ಗ್ರೂಪಲ್ಲಿ ಇದ್ರೂ ನೀವು ಡ್ರಾಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, what ever, ಆ ಒಂದು ಪಾತ್ರ ಏನಿದೆಯೋ ನೀವು ನಿಭಾಯಿಸ್ತಿದ್ದಂಥ ಪ್ರ ಪಾತ್ರ ತುಂಬ ಜನಕ್ಕೆ ಅಟ್ರಾಕ್ಟ್ ಆಗುವಂಥದ್ದು, ಅಥವಾ ನಿಮ್ಮ ಸ್ಟೈಲ್ನ ಯಾ ತುಂಬ ಜನ ಫಾಲೋ ಮಾಡುವಂಥದ್ದು, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ನ ಅವರು ಫಾಲೋ ಮಾಡುವಂಥದ್ದು, ನಿಮ್ಮ ಮೇಕಪ್ ಎಬಿಲಿಟಿನ ಅವರು ಐಡೆಂಟಿಫೈ ಮಾಡುವಂಥದ್ದು, ಈ ರೀತಿ And you have beautiful skill to create yourself. Creatures ಅಂತ ಹೇಳ್ತೀವಿ ಗೊತ್ತಾ, ಪೇಂಟಿಂಗ್ ಆರ್ಟಿಸ್ಟ್ ಅಥವಾ ಬ್ಯೂಟಿಷಿಯನ್ ಅಥವಾ ಮೇಕಪ್ ಆರ್ಟಿಸ್ಟ್ ಅಥವಾ ಸ್ಯಾರಿ ಇದರಲ್ಲಿ ವೆರೈಟೀಸ್ ಆಫ್ ಇದನ್ನ ರ್ಯಾಪ್ ಮಾಡುವಂಥದ್ದು. ತುಂಬ ಆಕ್ಟಿವ್ ಆಗಿ ಇರುವಂಥ ಪರ್ಸನ್ ನೀವು. ಹೊಸ ಜಾಗಗಳಿಗೆ ವಿಸಿಟ್ ಕೊಡೋದು ನಿಮಗೆ ಬಹಳ ಬಹಳ ಇಂಟ್ರೆಸ್ಟ್ ಜಾಸ್ತಿ. ವೆಕೇಶನ್ ಅವಾಗವಾಗ ಚಿಕ್ಕದಾಗಿ ತಗೊಳ್ಳೋದು ನಿಮಗೆ ಇಷ್ಟ. ಬರುವಂಥ ದಿನಗಳಲ್ಲಿ ಬಿಗ್ ಹ್ಯಾಪಿ ನ್ಯೂಸ್ ನಿಮಗೆ ಬರುತ್ತೆ, this is for sure. ಈ ಒಂದು ಹ್ಯಾಪಿ ನ್ಯೂಸ್ ಹೆಂಗಿರುತ್ತೆ ಅಂದರೆ ತುಂಬ ದಿನದಿಂದ ಸ್ಟ್ರಗಲ್ ಮಾಡಿರುವಂಥದ್ದು. And you are believer of strongly Lord Ganesha. ಗಣೇಶನ ಪ್ರೇಯರ್ ಮಾಡುವಂಥವ್ರು, ಸುಬ್ರಹ್ಮಣ್ಯ ಸ್ವಾಮಿನ ಪ್ರೇಯರ್ ಮಾಡುವಂಥವ್ರು, ಚಾಮುಂಡೇಶ್ವರಿ, ಮೇರಿಯಮ್ಮ, ಸಮ್ ಈ ಥರದ ಗಾಡ್ಸ್ ಇದು ಮೇಜರ್ ಆಗಿ ನನಗೆ ಚಾನಲ್ ಆಗಿರುವಂಥದ್ದು. ನಿಮಗೆ ಕಮ್ಯುನಿಕೇಷನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ನಿಮ್ಮನ್ನ ಅಳವಡಿಸ್ಕೊಂತೀರಾ. ಅಂದರೆ ಒಂದು ವಿಷಯನ ಒಬ್ರಿಗೆ ತಲುಪಿಸ್ಬೇಕು ಅಂದರೆ you try your best. Maybe ಮೆಸೇಜಲ್ಲಾಗಿರಬಹುದು, may be ನಿಮ್ಮ ವರ್ಡ್ಸಲ್ಲಿ ಆಗಿರಬಹುದು, ಅವರಿಗೆ ಅರ್ಥ ಮಾಡಿಸೋವರೆಗೂ ನೀವು ಬಿಡೋದಿಲ್ಲ. ಕೆಲವೊಂದು ಸತಿ ಹಾರ್ಡ್ ಆಗಿನೂ ನೀವು ಡಿಸಿಷನ್ಸ್ ತಗೋತೀರಾ. ಅಂದರೆ ಅವ್ರಿಗೆ ಬುದ್ಧಿನೇ ಕಲಿಸ್ಲೇಬೇಕು, ಇಲ್ಲಾಂದರೆ ಅರ್ಥ ಆಗೋದಿಲ್ಲ ಅಂತ ಸಡನ್ ಆಗಿ ಮಾತು ಬಿಟ್ಬಿಡೋದು, ಸಡನ್ ಆಗಿ ಅವ್ರಿಗೆ ರಿಯಲೈಸ್ ಆಗಲಿ, ಅವರು ನನ್ನ ಮಿಸ್ ಮಾಡ್ಕೊಳ್ಳಿ ಅನ್ನೋ ಥರ ಅವ್ರಿಗೆ ನೀವು ಟಾಂಟ್ ಕೊಡುವಂಥದ್ದು. ಈ ರೀತಿಯಾಗಿನೂ ಸ್ವಲ್ಪ ನೀವು ಬೇಗ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಯಾರಾದರೂ ನಿಮ್ಮನ್ನು ಕೇರ್ಲೆಸ್ ಮಾಡಿದ್ರೆ, ಯಾರಾದರೂ ನಿಮ್ಮನ್ನು ಇಗ್ನೋರ್ ಮಾಡಿದ್ರೆ ತುಂಬ ಬೇಗ ಟ್ರಿಗರ್ ಆಗುತ್ತೆ ನಿಮಗೆ. ಆ್ಯಂಡ್ ಎನಿ ಟೈಮ್ ನಿಮಗೆ ಹೆಲ್ಪ್ಗೆ ಯಾರಾದರೂ ಕರೆದ್ರೆ you are almost ready ಅಂತಲೇ ಹೇಳ್ಬೋದು. ಅದು ಮಳೆ ಬರ್ತಿರಲಿ, ಕತ್ಲಾಗಿರಲಿ, ಅಥವಾ ನಿಮ್ಮ ಹತ್ರ ದುಡ್ಡು ಇಲ್ಲದೇ ಇರಲಿ, what ever the reason, ಯಾರಿಗೆಲ್ಲ ಹೆಲ್ಪ್ ಬೇಕು ಅಂದರೆ ಫಸ್ಟ್ ಕಾಲ್ ಬರೋದೇ ನಿಮಗೆ. ಅಷ್ಟು ನೀವು ಓಪನ್ ಆರ್ಮ್ಸಿಂದ ನಿಮ್ಮ ಆದಷ್ಟು ನಿಮ್ಮ ಶಕ್ತಿನ ಕೊಡ್ತೀರಾ ಅವರ ಜೀವನಕ್ಕೆ ಅಥವಾ ಆ ಒಂದು ಸಂದರ್ಭಕ್ಕೆ. ಅಗೇನ್ ಇಲ್ಲಿ ಇನ್ಫಿನಿಟಿ ಸಿಂಬಾಲ್ ಇದೆ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಬರ್ತಿದೆ ಟುವರ್ಡ್ಸ್ ಹಣಕಾಸು, ಅರ್ನಿಂಗ್ ಸೋ ಮಚ್ ಮನಿ. ಇವಾಗ ಅನ್ನಿಸ್ತಾ ಇರ್ಬೋದು ಬಿಸ್ನೆಸ್ ಸರಿ ಇಲ್ಲ, ಸ್ಯಾಲರಿ ಸರಿ ಇಲ್ಲ, ದುಡ್ಡಿಲ್ಲ, ಸಮಥಿಂಗ್ ಸಮಥಿಂಗ್, ಅದೆಲ್ಲ ನೀವು ಹೇಳಿರೋದು, ಅದೆಲ್ಲ ನೀವು ಅನ್ಕೋತಾ ಇರೋದು. ಬಟ್ ಮಿರಾಕಲ್ is coming. ಇದು ಹೇಗೆ, ಇದು ಇದು ಎರಡೂ ನೀವು ಅಬ್ಸರ್ವ್ ಮಾಡಿ. ಇದು ಬೋಟ್ ಅವರು ಡ್ರೈವ್ ಮಾಡ್ತಾ ಇರುವಂಥದ್ದು ಆ್ಯಂಡ್ ಇದು ಗೋಯಿಂಗ್ ಟುವರ್ಡ್ಸ್, ಇದೂ ಅಷ್ಟೇ ಹೋಗ್ತಾ ಇರುವಂಥದ್ದು, ಡ್ರೈವ್ ಮಾಡ್ತಾ ಇರುವಂಥದ್ದು. God, goddesses one or the other way pushing you, some energies pushing you. But ನೀವು ಅದನ್ನು ಎಷ್ಟು ನಿಮ್ಮ ಒಳಗಡೆ, ನಿಮ್ಮ ಮನಸ್ಸೊಳಗಡೆ ತಗೋತೀರಾ, ನೀವು ಅದ್ರ ಕಡೆಗೆ ಎಷ್ಟು ಗಮನ ಕೊಡ್ತೀರಾ. ಕೆಲವೊಬ್ರು ಏನು ಗೊತ್ತಾ, ಗಾಳಿ ಬಂದ ಕಡೆ ಹೋಗಲಿ. ಕೆಲವೊಬ್ರು ಇವಾಗ ಏನು ಅದನ್ನು ಎಷ್ಟು ನಾವು ಪ್ರಯತ್ನ ಪಟ್ಟರು ನಾವು ದಡ ಸೇರೋದು ಲೇಟ್ ಆಗತ್ತೆ, let it be ಅನ್ನೋ ಥರ. If you take an rest or you take an break, then The time is gone. Twenty twenty three ಎಷ್ಟು ಫಾಸ್ಟಾಗಿ ಹೋಯಿತು ನಿಮಗೆ ಗೊತ್ತು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನೋ ಬ್ರೇಕ್, ಹಾರ್ಡ್ ವರ್ಕ್ ಮಾಡೋರೇನೆ ವಿನ್ ಆಗೋದು, ಬರ್ದಿಟ್ಕೊಳ್ಳಿ. Twenty twenty four is all about hard work, learning, going forward, getting work done. ಈ ರೀತಿಯ ಕೆಲಸಗಳಲ್ಲಿ ನೀವು ಮುಂದುವರೆದ್ರೇ ನಿಮಗೆ ಹೆಚ್ಚಿನ ಅವಕಾಶಗಳು ಸಿಗೋದು. ಮೀನರಾಶಿ, ಮಿಥುನ ರಾಶಿ, ಧನಸ್ಸು ರಾಶಿ, ತುಲಾ ರಾಶಿ, ಕುಂಭರಾಶಿ, ಕರ್ಕಟಕ ರಾಶಿ ಪ್ರೆಸೆನ್ಸ್ ಇರುವಂಥದ್ದಿದೆ. ನೋ ಪ್ರಾಬ್ಲಮ್, ಎಲ್ಲ ರಾಶಿನೂ ಇರಲೇಬೇಕು ಅಂತೇನಿಲ್ಲ. It's a just message ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು. And again, you are so attractive people. ಪ್ರಾಣಿಗಳು ನಿಮಗೆ ಭಾಳ ಬೇಗ ಅಟ್ರಾಕ್ಟ್ ಆಗ್ತಾರೆ because of your kindness. And obviously face ಒಂದೇ ಅಲ್ಲ, ಅಟ್ರಾಕ್ಟಿವ್ ಅಂದ ತಕ್ಷಣ ನೋಡೋಕೆ ಚೆನ್ನಾಗಿರೋದು ಒಂದೇ ಅಲ್ಲ, ಒಳ್ಳೆಯ ಮನಸ್ಸಿರುವಂಥವ್ರು pile number one. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello group number two, ಯಾರು ಸೋಡಾಲೈಟ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ, ಹಾಗೆ ಈ ಆಲ್ಫಾಬೆಟ್ಸ್ ಚೂಸ್ ಮಾಡಿದ್ರಿ, ನೋಡೋಣ ನಿಮ್ಮ ಲೈಫ್ ಪರ್ಪಸ್ ಏನಿದೆ ಈ ಭೂಮಿ ಮೇಲೆ. What is your life purpose? Pile number two ಅವರಿಗಾಗಿ ದಯವಿಟ್ಟು ತಿಳಿಸಿ, what is life purpose? Pile number two. Two of Pentacles. Okay, Knight of Pentacles, Five of Pentacles. Wow, wow. Queen of Pentacles and Five of Swords. Sorry, Five of Wands. Sorry, Five of Wands. Pile number two ಅವರ ಲೈಫ್ ಪರ್ಪಸ್ ದಯವಿಟ್ಟು ತಿಳಿಸಿ for pile number two. All is possible, choosing your path. For pile number two. Life purpose for pile number two. Okay. Be brave and honest. Earth Guardian. Thank you. Pile number two. Dark man. Okay. Ink pot, problem to be solved. Okay.
A journey either physical or mental. ಇಲ್ಲಿ ವೀಲ್ ಇದೆ, wheel means journey. Grasper, situation in the balance that require careful handling. Okay. Crown, see, honor and respect will come to you. Wow. So pile number ಒನ್ಗೆ ಬಂದಿತ್ತು <laughs> ಅನ್ಎಕ್ಸ್ಪೆಕ್ಟೆಡ್ ಮನಿ. ಓಕೆ, ನಿಮಗೆ crown, crown I like so much. Okay, ಹ್ಞೂ ಸೊ ಇದನ್ನು ಇಲ್ಲಿ ಇಡ್ತೀನಿ. ಪೈಲ್ ನಂಬರ್ ಟೂ, ನಿಮ್ಮ life purpose is very clear. ನನಗಿಲ್ಲಿ ಚಾನಲ್ ಆಗ್ತಿರುವಂಥ ಮೆಸೇಜ್, ನೀವು ಗೊರಗಜ್ಜ ಆ ಥರ ಅಥವಾ ದೈವಗಳು ಅಂತ ಹೇಳ್ತಾರೆ, ಆ ಥರದವ್ರನ್ನ ತುಂಬ ಬಿಲೀವ್ ಮಾಡ್ತೀರಾ ಅಥವಾ ರೀಸೆಂಟಾಗಿ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದೀರಾ, ಆ ಥರದ ರಿಚುವಲ್ಸ್ನ ಫಾಲೋ ಮಾಡ್ತೀರಾ. ಎಗೇನ್ ಜೀಸಸ್ ಆಗಿರಬಹುದು, ಆಮೇಲೆ ಈವನ್ ಬೇರೆ ರಿಲಿಜಿಯನ್ ಅವರು ಇಲ್ಲಿ ಪ್ರೆಸೆನ್ಸ್ ಇದ್ದೀರಾ. ಅಂದರೆ ಗುರುಗಳನ್ನು ಪ್ರೇಯರ್ ಮಾಡುವಂಥವ್ರು, ಗುರು ನಾನಕ್ನ ಪ್ರೇಯರ್ ಮಾಡುವಂಥವ್ರು, ಮುಸ್ಲಿಂ ಬಾಂಧವರು, ಈ ರೀತಿಯಾಗಿ specially you pray lot. Pile number two, you pray lot. ಪ್ರೇಯರ್ಸ್ನಲ್ಲಿ ಜಾಸ್ತಿ ನಂಬಿಕೆ ಇಟ್ಟವರು ನೀವು. ಆ್ಯಂಡ್ ಗೊತ್ತು ನಿಮಗೆ one or the other way ನಾನು ಪಟ್ಟಂತಹ ಕಷ್ಟಕ್ಕೆ ಒಳ್ಳೆಯ ದಾರಿ ಸಿಗತ್ತೆ ಅಥವಾ ಒಳ್ಳೆಯ ಅವಕಾಶ ಸಿಗುತ್ತೆ ಅಂತ. ಆಮೇಲೆ ತುಂಬ ಸತಿ ನೀವು ಹೆಲ್ಪ್ ಮಾಡೋಕ್ಕೆ ಹೋಗಿ ಸಿಗಾಕೊಳ್ಳೋದು ಜಾಸ್ತಿ. Pile number two, be careful. ತುಂಬ ಸತಿ ಬೇರೆಯವರ ವಾದಕ್ಕೆ ನೀವು ಸಿಗಾಕೋತೀರಾ. ಆಮೇಲೆ ಗೊತ್ತಿದ್ದು ಗೊತ್ತಿದ್ದು ನೀವು ಮತ್ತೆ ಮತ್ತೆ ಅದನ್ನೇ ತಪ್ಪು ಮಾಡಿ ಹರ್ಟ್ ಆಗ್ತೀರಾ. ಗೊತ್ತಿದ್ದು ಗೊತ್ತಿದ್ದು ಒಂದ್ಸತಿ ಕಲ್ತ್ಕೊಂಡ ಮೇಲೆ ಆ ತಪ್ಪನ್ನ ಮತ್ತೆ ಮಾಡಬಾರ್ದು. But you are the people ಬೇರೆಯವರಿಂದ ಟ್ರೈ ಮಾಡುವಂಥದ್ದು, ಮತ್ತೊಮ್ಮೆ ನೋಡೋಣ ಅನ್ನುವಂಥದ್ದು, ಈ ಒಂದು ಟ್ರಯಲ್ ಎರರ್ ಜಾಸ್ತಿ ಆಗತ್ತೆ ನಿಮ್ಮ ಲೈಫಲ್ಲಿ. ಸ್ವಲ್ಪ ಚಂಚಲ ಮನಸ್ಸು ನಿಮ್ಮದು, be careful. And risk taker ಅಂತ ಅಂದ್ಕೊಂಡು ಓವರ್ ರಿಸ್ಕ್ ತಗೊಳ್ಳುವಂಥದ್ದು, ಅಂದರೆ ಹಣಕಾಸಿನಲ್ಲಿ ಸಾಲದ ಪ್ರಕಾರ ಆ ಥರ ಓವರ್ ರಿಸ್ಕ್ ತಗೊಳ್ಳುವಂಥದ್ದು. ಫ್ಯಾಮಿಲಿಯಲ್ಲಿ ನೀವು ಚಿಕ್ಕವರಾಗಿದ್ರೂ ನೀವು ಎಲ್ಲರಿಗಿಂತ ಜಾಸ್ತಿ ಸಾಲ ಮಾಡೋದು, ಮನೆ ಕಟ್ಟಕ್ಕೆ ಕೈ ಹಾಕೋದು, ಅಥವಾ ಎಲ್ಲ ರೆಸ್ಪಾನ್ಸಿಬಿಲಿಟಿನ ತಲೆ ಮೇಲೆ ತಗೊಳ್ಳೋ ಅಂಥದ್ದು, ನಿಮ್ಮ ಮದುವೆ ಖರ್ಚುನು ನೀವೇ ತಗೊಳ್ಳೋ ಅಂಥದ್ದು, ಈ ರೀತಿಯಾಗಿ ಸ್ವಲ್ಪ ಈ ವಿಷಯದಲ್ಲಿ ಕಾಮ್ ಕ್ವೈಟ್ ಆಗಿ ಡಿಸಿಷನ್ ತಗೊಳ್ಳೋದು ಇಂಪಾರ್ಟೆಂಟ್. ತುಂಬಾ ಹಾನೆಸ್ಟಿ ಆಗಿರೋರು ಪೈಲ್ ನಂಬರ್ ಟು. ಹಾರ್ಟ್ಫುಲಿ ನೀವು ನಿಮ್ಮ ಕೆಲಸಗಳನ್ನು ಮಾಡ್ತೀರಾ, ಇಷ್ಟಪಟ್ಟು ಕೆಲಸಗಳನ್ನು ಮಾಡ್ತೀರಾ. ಯಾರನ್ನಾದರೂ ಹಚ್ಕೊಂಡ್ರೆ ತುಂಬ ಡೀಪಾಗಿ ಹಚ್ಕೋತೀರಾ, ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ ಆಗತ್ತೆ. ಆ್ಯಂಡ್ ಏನು ಅಂದರೆ ನೀವು ಬೇಗ ಚೇಂಜ್ ಆಗಲ್ಲ. ಕೆಲವೊಬ್ರು ಏನು ಗೊತ್ತಾ, ಚಳಿಗಾಲಕ್ಕೆ ಹಾಗೆ ಹೊಂದ್ಕೊಂಡ್ಬಿಡ್ತಾರೆ, ಬೇಸಿಗೆಗಾಲಕ್ಕೆ ಹಾಗೆ ಹೊಂದ್ಕೊಂಡ್ಬಿಡ್ತಾರೆ. But you are not that person. You takes time. ಅದು ವ್ಯಕ್ತಿ ಜೊತೆಗಾಗಿರಬಹುದು, ಸಂದರ್ಭದ ಜೊತೆ ಆಗಿರಬಹುದು, ನಿಮ್ಮ ಲೈಫಲ್ಲಿ ನಡೀತಾ ಇರುವಂಥ ವಿಷಯಗಳ ಬಗ್ಗೆ ಆಗಿರಬಹುದು.
You take time. And ನಿಮ್ಮ ಜೀವನದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅಂದರೆ ಸ್ಟ್ರಗಲ್ಸ್ನ ಜಾಸ್ತಿ ನೋಡಿದ್ದೀರಾ, ಬಟ್ ಇನ್ನೇನು ಅಚೀವ್ ಮಾಡಬೇಕು ಅಚೀವ್ ಮಾಡಬೇಕು ಅನ್ನೋದು ಜಾಸ್ತಿ ಇದೆ. ಬೇಗ ನೀವು ಡಿಮೋಟಿವೇಟ್ ಆಗ್ತೀರಾ, ಅದ್ರ ಬಗ್ಗೆ ಗಮನ ಕೊಡಿ. ಸ್ಟಾರ್ಟ್ ತುಂಬ ಚೆನ್ನಾಗಿ ಮಾಡ್ತೀರಾ, ನಾನು ಹಂಗೆ ಮಾಡಬೇಕು, ಹಂಗೆ ಆಸೆ ಇದೆ, ಹಿಂಗೆ ಆಸೆ ಇದೆ, ಸ್ಟಾರ್ಟ್ ತುಂಬ ಚೆನ್ನಾಗಿ ಮಾಡ್ತೀರಾ, ಬಟ್ ನಮ್ಮ ಮಧ್ಯದಲ್ಲಿ ಡಿಮೋಟಿವೇಟ್ ಆಗ್ತೀರಾ. To boost up yourself. ಇಲ್ಲಿ ಇಂಕ್ ಬಾಟಲ್ ಇದೆ, ಬಟ್ ಅದು ಚೆಲ್ಲೋಗಿದೆ. ಓಕೆ, ಅಂದರೆ ನೀವು ನಿಮ್ಮ ಥಾಟ್ಸ್ನ ಯಾರಿಗೋ ಶೇರ್ ಮಾಡಿರ್ತೀರಾ, ಅವ್ರು ನಿಮಗೆ ನೆಗೆಟಿವ್ ತುಂಬಿಸ್ತಾರೆ, ಅಥವಾ ನೀವು ಇದನ್ನು ತುಂಬ ಓವರ್ ಥಿಂಕ್ ಮಾಡಿರ್ತೀರಾ, ಅದು ನಿಮಗೆ ಔಟ್ಕಮ್ ಏನಾಗುತ್ತೆ ಅಂದರೆ ಬೇಡ ಅನ್ನೋದೇ ನಿರ್ಧಾರ ಆಗಿಬಿಟ್ಟಿರುತ್ತೆ. ಮೇ ಬಿ ನಿಮ್ಮ ಪ್ರೀತಿಯಲ್ಲೂ ಅಷ್ಟೇ ತುಂಬ ಸ್ಲೋ ಆಗಿ ಪ್ರಾಸೆಸ್, ಅಂದರೆ ನೀವು ಯಾವುದೋ ಒಂದು ವ್ಯಕ್ತಿನ ಕಾಯ್ತಾ ಇದ್ದೀರಾ ಕಾಯ್ತಾ ಇದ್ದೀರಾ ಕಾಯ್ತಾ ಇದ್ದೀರಾ, ತುಂಬ ದಿನದಿಂದ ಕಾಯ್ತಾ ಇದ್ದೀರಾ. ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಬರೋದಿದೆ. ಅದನ್ನು ಐಡೆಂಟಿಫೈ ಮಾಡಿ, ಅದ್ರ ಬಗ್ಗೆ ವರ್ಕ್ ಮಾಡಿ. If you are struggling right now, yes, ಹಣಕಾಸಿನ ತೊಂದರೆ ಆಗಿರಬಹುದು, ನಿಮ್ಮ ಹಾರ್ಟ್ ತುಂಬ ಪೇಯ್ನ್ ಇದೆ, ಎಸ್ you hurted lot, ಅಂದರೆ ನಿಮಗೆ ನೋವು ತುಂಬ ಆಗಿದೆ. You you first heal yourself. Time ತಗೊಳ್ಳಿ, ಒಂದು ಚಿಕ್ಕದಾಗಿ ಎಲ್ಲಾದರೂ ವಾಕ್ ಹೋಗಿ, ಒಂದು ಸಣ್ಣ ಟ್ರಿಪ್ ಹೋಗಿ, ಅಥವಾ what you like ಅಲ್ಲ ಆ ಥರದ ಡ್ರೆಸ್ನ ತಗೊಳ್ಳಿ, ಅದು ಅದನ್ನು ವೇರ್ ಮಾಡಿ, ಲವ್ your self ಅಂತ ಹೇಳ್ತೀನಿ. ಇದೆಲ್ಲ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ your journey, new journey, because ಇಲ್ಲಿ ಆಲ್ರೆಡಿ ಬಂದಿದೆ ಜರ್ನಿ ಫಿಸಿಕಲಿ ಆರ್ ಮೆಂಟಲಿ ಅಂತ. ಆ್ಯಂಡ್ ಇಲ್ಲಿ ಗ್ರಾಸಪರ್, ಗ್ರಾಸಪರ್ ಅಂದರೆ ಲಕ್ಕಿ ಅಂತ ನಮ್ಮ ಇದರಲ್ಲಿ ಅರ್ಥ. ಗ್ರಾಸಪರ್ ಬಂತು ಮನೆಗೆ ಅಂತಂದರೆ ಇದನ್ನು ಕುದುರೆ ಅಂತಲೂ ಕರೀತಾರೆ ಕನ್ನಡದಲ್ಲಿ. ಇದು ಇದು ಬಂತು ಅಂದರೆ ಲಕ್ಕಿ ಅಂತ ಅರ್ಥ. ಹಾಗೆಯೇ ನಿಮ್ ಇಲ್ಲಿ ಗ್ರೀನ್ ಅನ್ನೋದು ಜಾಸ್ತಿ ಚಾನಲ್ ಆಗ್ತಿದೆ. ನಾನು ಈ ಒಂದು ಟ್ವೆಂಟಿ ಟ್ವೆಂಟಿ ಫೋರ್ ಕಲರ್ ಬಂದು ಗ್ರೀನ್ ಅಂತಲೂ ನಾನು ಮೆನ್ಷನ್ ಮಾಡಿ ಆಲ್ರೆಡಿ ಬ್ರಾಸ್ಲೆಟ್ನು ಸಹ ಕೊಟ್ಟಿದ್ದೀನಿ. ಗ್ರೀನ್ ಜೇಡ್ ಆಗಿರ್ಬೋದು, ಗ್ರೀನ್ ಅವೆಂಚುರಿನ್ ಆಗಿರಬಹುದು. ಮೇ ಬಿ ನೀವು ಅದನ್ನು ವೇರ್ ಮಾಡ್ತಿರ್ಬೋದು ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗೋದಕ್ಕೋಸ್ಕರ. And you love dressing yourself. ನಿಮ್ಮನ್ನು ನೀವು ತುಂಬ ಚೆನ್ನಾಗಿ, ಡ್ರೆಸ್ ಅಂದರೆ ತುಂಬ ಮೇಕಪ್ ಮಾಡ್ಕೊಳ್ಳೋದು ಅಂತಲ್ಲ ಅರ್ಥ, ನಿಮ್ಮನ್ನು ನೀವು ಗೆಟ್ ಸೆಟ್ ರೆಡಿ ಅನ್ನೋ ಥರ ಕಾಂಬಿನೇಷನ್ ವೈಸು ಆ ರೀತಿಯಾಗಿ ನಿಮ್ಮನ್ನು ನೀವು ಬ್ಯೂಟಿಫುಲ್ ಆಗಿ ಕಾಣುವಂಥ ರೀತಿಯಲ್ಲಿ ಇಟ್ಕೋತೀರ. ಆ್ಯಂಡ್ ನಿಮ್ಮ ಪ್ರಯತ್ನಕ್ಕೆ ಬರುವಂಥ ದಿನಗಳಲ್ಲಿ ಕ್ರೌನ್ ಬರೋದಿದೆ. ಸಾಧನೆಗೆ ಒಂದು ಗರಿ ಅಂತಾರಲ್ಲ ಆ ರೀತಿ. ತುಂಬ ವಿದ್ಯಾಭ್ಯಾಸ ಕಲ್ತಿದ್ದೀರಾ, ತುಂಬ ಎಕ್ಸ್ಪೀರಿಯನ್ಸ್ ಇದೆ, ನಿಮಗೆ ಚಾನ್ಸ್ ಸಿಗ್ತಿರ್ಲಿಲ್ಲ ಅಂದರೆ this is the time you get complete chance, complete ನಿಮ್ಮ ಫೇವರಲ್ಲಿ ವರ್ಕ್ ಆಗುವಂಥದ್ದಿದೆ. ಎಗೇನ್ ನೆಗೆಟಿವ್ ಥಾಟ್ಸ್ ತುಂಬ ಇದೆ ನಿಮ್ಮ ಮೈಂಡಲ್ಲಿ, ನೆಗೆಟಿವ್ ಥಾಟ್ಸ್ ತುಂಬ ಫೈಟ್ ಮಾಡುತ್ತೆ. To balance that, body, mind, spirit is important. Some meditation is required, some crystals required to heal yourself. ಎಲ್ಲ ಸತಿನೂ ನಮ್ಮ ಥಾಟ್ಸ್, ನಮ್ಮ ಶಕ್ತಿನೇ ನಮ್ಮನ್ನು ಕಾಪಾಡೋಕ್ಕಾಗೋದಿಲ್ಲ. ಹಾಗಾಗಿನೇ ನಾವು ಕ್ರಿಸ್ಟಲ್ಸ್ನ ಮೊರೆ ಹೋಗ್ತೀವಿ, ಆಹಾರದ ಮೊರೆ ಹೋಗ್ತೀವಿ, ಆ್ಯಂಡ್ ವಾಕಿಂಗ್, ನೇಚರ್ನ ಮೊರೆ ಹೋಗ್ತೀವಿ. ಹಾಗಾಗಿ ಆದಷ್ಟು ನಿಮ್ಮ ಬ್ಯಾಲೆನ್ಸ್ ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಬಾಡಿ, ಮೈಂಡ್, ಸ್ಪಿರಿಟ್ ಏನಿದೆಯೋ ಅದು ಅವಾಗವಾಗ ಇಂಬ್ಯಾಲೆನ್ಸ್ ಆಗೋದು, ಬ್ಯಾಡ್ ಡಿಸಿಷನ್ಸ್ ತಗೊಳ್ಳೋದು, please control that. Because crown, ರಾಜ ಅಥವಾ ರಾಣಿ ಕ್ರೌನ್ ಬಂದ ತಕ್ಷಣ you should not do mistakes. You have to protect yourself. ಎಲ್ಲ ರೀತಿಯಲ್ಲೂ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೋಬೇಕು. ಯುದ್ಧದಲ್ಲಿ, ಪ್ರೀತಿಯಿಂದ, ಹಣಕಾಸಿನ ವಿಷಯದಲ್ಲಿ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡೋ ವಿಷಯದಲ್ಲಿ, ಹೊಸ ಫ್ರೆಂಡ್ಸ್ ಮಾಡ್ಕೊಳ್ಳೋ ವಿಷಯದಲ್ಲಿ you should behave like mature person. Because crown ಅಥವಾ ಒಂದು ಗರಿ ನಿಮಗೆ ಸಿಗ್ತಾ ಇರೋದು, ನಿಮ್ಮ ಒಂದೊಂದು ಒಂದು ಬ್ಯೂಟಿಫುಲ್ ಆಪರ್ಚುನಿಟಿ ನಿಮಗೆ ಯೂನಿವರ್ಸ್ ಕಡೆಯಿಂದ ಸಿಗ್ತಾ ಇರುವಂಥದ್ದು. ಸೊ ಇದನ್ನು ಕಂಪ್ಲೀಟ್ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪೈಲ್ ನಂಬರ್ ಟೂ, ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.